ನಮಸ್ತೆ ಬಲಿಷ್ಠ ಭೋಗಿ ಭಾರತದ ಬಂಧುಗಳೇ, ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಶನಿವಾರ ಏನಪ್ಪ ವಿಶೇಷವಾಗಿ ಹೇಳ್ತೀನಿ ಅಂತನಾದರೆ, ವಾಸ್ತುವಿನ ಪ್ರಕಾರ ಮನೆಯನ್ನು ಕಟ್ಟಿಕೊಂಡರೆ ಆ ವಾಸ್ತು ಎನರ್ಜಿ ಅಥವಾ ಈ ಪಂಚತತ್ವಗಳ ಎನರ್ಜಿ, ಈ ಶಕ್ತಿ ಚೈತನ್ಯ ನಮ್ಮ ಮನೆಗೆ ಯಾವ ರೀತಿ ಹರಿಯುತ್ತೆ, ಮನೆಗೆ ಹರಿದಂಥದ್ದು ಈ ದೇಹಕ್ಕೆ ಹರಿಯುತ್ತೆ, ಈ ದೇಹಕ್ಕೆ ಹರಿದಂಥದ್ದು ಈ ಮನಸ್ಸಿಗೆ ಹರಿಯುತ್ತೆ, ಈ ಮನಸ್ಸಿಗೆ ಹರಿದಂಥದ್ದು ನಮಗೆ ಉತ್ತಮ ಚಿಂತನೆಗಳನ್ನು ಕೊಟ್ಟು, ಉತ್ತಮ ಯೋಜನೆಗಳನ್ನು ಕೊಟ್ಟು, ಉತ್ತಮ ಕೆಲಸಗಳನ್ನು ಮಾಡಿಸಿ ಅತ್ಯುತ್ತಮ ಫಲಗಳನ್ನು ಕೊಡ್ತಾ ಹೋಗುತ್ತೆ ಅಲ್ವಾ? ರೈಟ್. ಈಗೇನು ಅಂತನಾದರೆ, ಯಾತಕ್ಕೆ ಸಾಧಾರಣವಾಗಿ ಮನೆಯ ಉತ್ತರ ಮತ್ತು ಪೂರ್ವ ಭಾಗದಲ್ಲಿ ಎತ್ತರದ ಗಿಡಗಳನ್ನು ಹಾಕಬೇಡಿ, ಚಿಕ್ಕ ಚಿಕ್ಕ ಗಿಡಗಳನ್ನು ಹಾಕೊಳ್ಳಿ, ಎತ್ತರದ ಮರಗಳನ್ನು ಹಾಕಬೇಡಿ ಯಾಕೆ ಹೇಳ್ತಾರೆ ಅಂತ ಅನ್ನೋದನ್ನು ತಿಳ್ಕೊಂಬೋಣ. ಏನಂತಂದ್ರೆ, ನಮಗೆ ಸಾಧಾರಣವಾಗಿ ಏನು ಬೆಳಗ್ಗೆ ಹೊತ್ತು ಸೂರ್ಯನ ಬಿಸಿಲು ಪೂರ್ವದ ಕಡೆಯಿಂದ ಬರುತ್ತೆ ಅಲ್ವಾ? ಪೂರ್ವದ ಕಡೆಯಿಂದ ಬರುವಂಥ ಈ ಸೂರ್ಯನ ಬಿಸಿಲನ್ನ ನಮ್ಮ ಮನೆಗೆ ಬರೋದಕ್ಕೆ ಬಿಡಬೇಕು. ಅದು ಬೆಳಗ್ಗೆ ಬರುವಂತಹ ಸೂರ್ಯನ ಬಿಸಿಲಿನ ಆ ಕಿರಣಗಳೇನಿರುತ್ತಲ್ಲ, ರಶ್ಮಿ ಏನಿರುತ್ತಲ್ಲ, ಅದು ನಮಗೆ ಒಳ್ಳೆಯದನ್ನ ತಂದ್ಕೊಡುತ್ತೆ. ವಿಟಮಿನ್ ಡಿ ಕೇಳಿದಂತೆಲ್ಲ ಬರ್ತಾ ಇರುತ್ತೆ. ಹಾಗೆ ಅಲ್ಲಿಂದ ಬರುವಂತಹ ಆ ರಶ್ಮಿ ಏನಾಗುತ್ತೆ, ಬಂದು ಬೀಳುವಂಥದ್ದು ನಮಗೆ ಮೈಗೆ ಹಿತವಾಗಿರುತ್ತೆ, ಮೈಗೆ ಆರೋಗ್ಯಪೂರ್ಣವಾಗಿರುತ್ತೆ, ಮೈಗೆ ಔಷಧೀಯ ಗುಣಗಳನ್ನು ಕೊಡುವಂತಹ ಶಕ್ತಿ ಸೂರ್ಯನ ರಶ್ಮಿಗಿದೆ. ಹಾಗಾಗಿ ಈ ಭಾಗದಲ್ಲಿ ಪೂರ್ವದಲ್ಲಿ ಮತ್ತು ಉತ್ತರದಲ್ಲಿ ಚಿಕ್ಕ ಚಿಕ್ಕ ಗಿಡಗಳನ್ನು ಹಾಕೊಂಡ್ರೆ ಒಳ್ಳೆಯದು. ಎತ್ತರದ ಹಾಕೊಂಡ್ರೆ ಏನ್ಬಿಡುತ್ತೆ, ಅದು ಸೂರ್ಯನ ರಶ್ಮಿ ಕಿರಣಗಳನ್ನು ತಡೀತಾ ಹೋಗ್ತಾ ಇರುತ್ತೆ. ತಡೀತಾ ಹೋಯ್ತು ಅಂತಂದ್ರೆ ನಮಗೆ ಸೂರ್ಯ ಫ್ರೀಯಾಗಿ ಕೊಡ್ತದೆ, ನಾವೇನು ಚಾರ್ಜ್ ಮಾಡಲ್ಲ ನಮಗೆ ಅಲ್ವಾ? ಸೊ ಫ್ರೀಯಾಗಿ ಬರ್ತಾರಂತ ಈ ಉಪಯೋಗವನ್ನು ಪಡ್ಕೊಳ್ಳುವಂಥದ್ದು ಜಾಣರ ಲಕ್ಷಣ. ಹಾಗಾಗಿ ನಮ್ಮ ಋಷಿಮುನಿಗಳು ಯೋಚನೆ ಮಾಡಿ ಏನು ಮಾಡಿದ್ರು, ಪೂರ್ವ ಮತ್ತು ಉತ್ತರ ಭಾಗದಲ್ಲಿ ಎತ್ತರದ ದಪ್ಪನೆಯ ಇರುವಂತಹ ಮರಗಿಡಗಳನ್ನು ಹಾಕಬೇಡಿ, ತೆಳ್ಳಗೆ ಇರುವಂತಹ ಸಣ್ಣ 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 ಗಿಡಗಳನ್ನು ಹಾಕೊಳ್ಳಿ ಅಂತ ಹೇಳಿದ್ರು. ಸೊ ಇದು scientifically right, logically right, practically very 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 right. ತಿಳ್ಕೊಂಡ್ರಲ್ಲ? So ಯಾತಕ್ಕೆ ಮನೆಯ ಉತ್ತರ ಮತ್ತು ಪೂರ್ವ ಭಾಗದಲ್ಲಿ. ಸರ್ ಉತ್ತರದೇನು ಹೇಳಿಲ್ಲಲ್ಲ, ಉತ್ತರದಿಂದ ಏನಾಗುತ್ತೆ, ನಮಗೆ ಮ್ಯಾಗ್ನೆಟಿಕ್ ವೇವ್ಸ್ ಬರುತ್ತೆ. ಸೊ ಈಗ ನೋಡಿದಿರಾ, ಮ್ಯಾಗ್ನೆಟ್ ಇಟ್ಕೊಂಡ್ಬಿಟ್ಟು ಮಧ್ಯದಲ್ಲಿ ಏನಾದ್ರು ಎರಡು ಮ್ಯಾಗ್ನೆಟ್ ಇಟ್ಕೊಂಡಿರ್ತೀವಿ, ಮಧ್ಯದಲ್ಲಿ ಏನಾದ್ರು ಒಂದು ಹಲಿಗೆ ಪೀಸು ಅಥವಾ ಏನಾದ್ರು ತಂದ್ಬಿಟ್ರೆ ಮರದ ತುಂಡ ತಂದ್ರೆ ಎರಡು ಮ್ಯಾಗ್ನೆಟ್ ಟಚ್ ಆಗುತ್ತಾ? ಆಗಲ್ಲ. ಹಾಗಾಗಿ ಇದು ಎತ್ತರ ಬೆಳೀತು ಅಂತಂತಂದ್ರೆ ಆ ಕಡೆಯಿಂದ ಮ್ಯಾಗ್ನೆಟಿಕ್ ವೇವ್ಸ್ ಬರುವಂಥದ್ದು ಮನೆಯ ಹೊರಗೆ ನಿಂತೋಗ್ಬಿಡುತ್ತೆ, ಮನೆ ಒಳಗೆ ಬರಲ್ಲ. ಬರಬೇಕು. ಆ ಮ್ಯಾಗ್ನೆಟಿಕ್ ವೇವ್ಸ್ ಬಂದ್ರೇನೆ ನಮ್ಮ ಜೀವನದಲ್ಲಿ ನಮಗೆ ಗೊತ್ತಿಲ್ದಿರುವಂಥ ಅನೇಕ ದುರಾಲೋಚನೆಗಳು, ದುರ್ಬುದ್ಧಿಗಳು, ದುಷ್ಕೃತ್ಯಗಳು ಇವನ್ನೆಲ್ಲ ಹೋಗಿಸುವಂಥ ಶಕ್ತಿ ಈ ಮ್ಯಾಗ್ನೆಟಿಕ್ ವೇವ್ಸ್ಗೆ ಇರುತ್ತೆ. ಯಾಕಂದ್ರೆ ಬರುವಂಥ ಮ್ಯಾಗ್ನೆಟಿಕ್ ವೇವ್ಸ್ ಏನು ಮಾಡುತ್ತೆ, ನನ್ನಲ್ಲಿರುವಂಥ ನೆಗೆಟಿವಿಟಿಯನ್ನು ತೆಗೆದು ಪಾಸಿಟಿವಿಟಿಯನ್ನು ಕೊಡ್ತಾ ಇರುತ್ತೆ. ಹಾಗಾಗಿ ಉತ್ತರ ಮತ್ತು ಪೂರ್ವ ಭಾಗದಲ್ಲಿ ಎತ್ತರದ ಮರಗಳು ಬೇಡ ಬೇಡ ಬೇಡ. ಓಕೆ, ಈಗ ಪ್ರಶ್ನೆ ಏನು ಅಂತ ಹೋಗೋದಾದ್ರೆ, ಒಬ್ರು ಕೇಳ್ತಿದ್ರೆ ಏನಂತಂದ್ರೆ, ಉತ್ತರ ಭಾಗದಲ್ಲಿ ಸೆಪ್ಟಿಕ್ ಟ್ಯಾಂಕ್ ಇದೆ, ಉತ್ತರ ಭಾಗದಲ್ಲಿ ಸೆಪ್ಟಿಕ್ ಟ್ಯಾಂಕ್ ಇದೆ ಅಂತಂದರೆ ಫಸ್ಟು ತಿಳ್ಕೊಂಬಿಡಿ ಅದರಿಂದ ಆಗುವ ದುಷ್ಪರಿಣಾಮಗಳೇನೇನು ಅಂತ. ಏನೇನು ಅಂತಾರೆ, ಮೊಟ್ಟ ಮೊದಲದಾಗಿ ನಿಮಗೆ ಕೆಲಸ ಕಾರ್ಯಗಳು ಸರಿಯಾಗಿ ಸಾಗೋದಿಲ್ಲ, ಬಿಸ್ನೆಸ್ಸು ಚೆನ್ನಾಗಿ ಆಗೋದಿಲ್ಲ, ಕೆಲಸಗಳು ಸಿಗುತ್ತವೆ ಹೋಗುತ್ತವೆ, ಸಿಗುತ್ತವೆ ಹೋಗುತ್ತೆ. ಹಾಗಾಗಿ ಜೀವನದಲ್ಲಿ ಒಂದು ಸರಿಯಾದ ಕೆಲಸದಲ್ಲಿ ನೆಲೆಯನ್ನ ಕಂಡು ಹಿಡ್ಕೊಳ್ಳೋದಕ್ಕೆ ದೊಡ್ಡ ಪ್ರಯಾಸ ಆಗ್ಬಿಡುತ್ತೆ. ಸೊ ಈ ಥರ ಆಗ್ತಾ ಇತ್ತು ಅಂತಂದ್ರೆ, ಏನೋ ನಿಮಗೆ ಕೆಲಸ ಹುಡ್ಕೊಳ್ಳೋದು ತುಂಬ ಕಷ್ಟ ಆಗ್ತದೆ, ಕೆಲಸ ಸಿಗ್ತಾ ಇಲ್ಲ, ಬಿಸ್ನೆಸ್ ಮಾಡ್ತಾರೆ, ಬಿಸ್ನೆಸ್ ಚೆನ್ನಾಗಿ ನಡೀತಾ ಇಲ್ಲ ಅಂತ ಅನ್ನೋ ರೀತಿಯಲ್ಲಿ ನಿಮಗೆ ತೊಂದರೆಗಳು ಕಾಣಿಸ್ತಾ ಇದೆ ಅಂತಂದ್ರೆ 100% ನಾರ್ತಲ್ಲಿ ಸೆಪ್ಟಿಕ್ ಟ್ಯಾಂಕ್ ಇದೆ ಅಂತಲೇ ಅರ್ಥ. ಬೇರೆ ಇನ್ನೇನಾಗುತ್ತೆ, ನಾನು ಹೇಳ್ತೇನಲ್ಲ, ಯಾವುದನ್ನು ಕೂಡ ಸುಮ್ಮನೆ ಕಣ್ಣು ಮುಚ್ಕೊಂಡು ಫಾಲೋ ಮಾಡೋದಲ್ಲ. ಗುಣಲಕ್ಷಣಗಳು ಒಂದಕ್ಕೊಂದು ಹೊಂದಾಣಿಕೆ ಆಗ್ತಾ ಇದೆಯಾ, ಹೊಂದಾಣಿಕೆ ಆಗ್ತಾ ಇದೆ ಅಂದ್ರೆ ಇದರಿಂದ ತೊಂದರೆ, ಹೊಂದಾಣಿಕೆ ಆಗಲಿ ಅಂದ್ರೆ ಇದು ಬೇರೆನೆಲ್ಲೋ ಇರಬಹುದು ಅಂತ. ಯಾರು ಉತ್ತರದಿಂದ ಕೇಳಿದಾರಲ್ಲ, ಉತ್ತರದಿಂದ ಆಗಿದ್ರೆ ಇಷ್ಟಿದೆ ಅಂತಾನೆ ನಿಮ್ದು 100% ಉತ್ತರದಲ್ಲೇ ಸೆಪ್ಟಿಕ್ ಟ್ಯಾಂಕ್ ಇದೆ ಅಂತ ಅರ್ಥ. ಸೊ ಏನ್ ಮಾಡ್ಬೋದು ಪರಿಹಾರ ಅಂತಂತಾರೆ, ನಾನು ಹಳೆಯ ಎಪಿಸೋಡ್ಗಳು ತುಂಬಾ ಕೊಟ್ಟುಬಿಟ್ಟಿದ್ದೀನಿ, ದಯವಿಟ್ಟು ಹಳೆಯ ಎಪಿಸೋಡ್ಗಳಿಗೆ ಹೋಗಿ ನೋಡಿ. ಅದರ ಉತ್ತರದಲ್ಲಿ ಏನಾದರೂ ಸೆಪ್ಟಿಕ್ ಟ್ಯಾಂಕ್ ಇದ್ರೆ ಅದಕ್ಕೆ ಏನು ಪರಿಹಾರ ಮಾಡ್ಕೋಬೇಕು ಇದೆಲ್ಲನೂ ಕೊಟ್ಟಿರ್ತೀನಿ. ಸ್ವಲ್ಪ ನೋಡ್ಕೊಳ್ಳಿ. ಓಕೆ, ಎರಡನೇದು ಪ್ರಶ್ನೆ ಏನು ಅಂತಂದ್ರೆ, ಒಬ್ರು ಕೇಳ್ತಾ ಇದ್ದಾರೆ, ಸೊ ಮನೆಯ ಒಳಗಡೆಗೆ ಹಲಗೆಯ ಡೋರ್ಗಳು ಮಾತ್ರ ಲೆಕ್ಕಾಚಾರಕ್ಕೆ ಬರುತ್ತಾ ಅಥವಾ PVC door ಕೂಡ ಲೆಕ್ಕಾಚಾರಕ್ಕೆ ಬರುತ್ತಾ ಅಂತ ಕೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಕೂಡ PVC door ಕೂಡ ಲೆಕ್ಕಾಚಾರಕ್ಕೆ ಬರುತ್ತೆ. ಯಾಕೆ ಅಂತಂದ್ರೆ ಒಂದು ಕಡೆ ಓಪನಿಂಗ್ ಇದೆ ಅಂತಂದ್ರೆ ಅದನ್ನ ಕ್ಲೋಸ್ ಮಾಡೋದನ್ನ ನಾನು ಕಬ್ಬಿಣದ ಡೋರ್ ಆದ್ರೂ ಮುಚ್ಬೋದು, ಮರದ ಡೋರಲ್ಲಾದ್ರೂ ಮುಚ್ಬೋದು, PVC ಡೋರಲ್ಲಾದ್ರೂ ಮುಚ್ಬೋದು, ಕರ್ಟನ್ ಆದ್ರೂ ಎಳಿಬೋದು, ಏನ್ ಬೇಕಾದ್ರೂ ಎಳಿಬೋದು, ಏನ್ ಬೇಕಾದ್ರೂ ಮಾಡ್ಬೋದು. ಬಟ್ ಡೋರು ಅಂತ ಬಂದಾಗ ಡೋರು ಲೆಕ್ಕ ಆಗೇ ಆಗುತ್ತೆ. ಅದು ಯಾವುದರಿಂದ ಮಾಡಲ್ಪಟ್ಟಿದ್ದರೂ ಸಹ, ಯಾವುದರಿಂದ ಬೇಕಾದ್ರೂ ಆಗಿರ್ಬೋದು, ಹೇಳಿದ್ನಲ್ಲ. ಸೊ ಅದು ಲೆಕ್ಕ ಬಂದೇ ಬರುತ್ತೆ. ಹಾಗಾಗಿ ಇದನ್ನ ನೀವು ಕೌಂಟ್ಗೆ, ಅಕೌಂಟ್ಗೆ ತಗೊಳ್ಳೇಬೇಕಾಗತ್ತೆ. ಓಕೆ, ಸೊ ಭಗವಂತ ಎಲ್ರಿಗೂ ಕೂಡ ಆಯುಷ್ಯ, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ.